2025ರಲ್ಲಿ ನಿಮ್ಮ ಒಂದು Facebook ಪಾಸ್ವರ್ಡ್ ಹೇಗೆ ಚೇಂಜ್ ಮಾಡಬೇಕಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸ ಅಪ್ಡೇಟ್ ಬಂದಿದೆ, ಯಾವ ರೀತಿ ನೀವು ಪಾಸ್ವರ್ಡ್ನ ಚೇಂಜ್ ಮಾಡಬೇಕಂತ. ನಿಮಗೆ ಓಲ್ಡ್ ಪಾಸ್ವರ್ಡ್ ನೆನಪಿದ್ದರೆ ಆ ಒಂದು ಓಲ್ಡ್ ಪಾಸ್ವರ್ಡ್ ಹಾಕಿ ನೀವು ಚೇಂಜನ್ನು ಮಾಡಬಹುದು. ಆ ಒಂದು ಓಲ್ಡ್ ಪಾಸ್ವರ್ಡ್ ನಿಮಗೆ ನೆನಪಿಲ್ಲ ಅಂದರೆ ಯಾವ ರೀತಿ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೋಬೇಕಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ಪನ್ನು ಹೇಳ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋನು ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನೀವು ಫೇಸ್ಬುಕ್ಕನ್ನು ಓಪನ್ ಮಾಡಿ. ಸೊ ಫೇಸ್ಬುಕ್ಕನ್ನು ಓಪನ್ ಮಾಡಿದ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ರೈಟ್ ಸೈಡ್ ಮೇಲೆ ಪ್ರೊಫೈಲ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ಕನ್ನು ಮಾಡಿದ ಮೇಲೆ ಇಲ್ಲಿ ಎರಡು ತರಹದ ಒಂದು ಸೆಟ್ಟಿಂಗ್ ಕಾಣ್ತವೆ. ಇಲ್ಲಿ ಮೇಲೆ ಇದೆಯಲ್ಲ ರೈಟ್ ಸೈಡ್, ಅಲ್ಲಿ ಅದು ಒಂದು ಸೆಟ್ಟಿಂಗ್ ಇದೆ. ಸೊ ಇಲ್ಲಿ ಕೆಳಗಡೆ ಇದೆ ನೋಡಿ, ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವಸಿ ಅಂತ. ಸೊ ಇದ್ರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿ. ಸೊ ಕ್ಲಿಕ್ಕನ್ನು ಮಾಡಿದ ಮೇಲೆ ಇಲ್ಲಿ ಫಸ್ಟ್ ಆಪ್ಷನ್ಸ್ ಬರ್ತದೆ ನೋಡಿ, ಸೆಟ್ಟಿಂಗ್ಸ್ ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ಕನ್ನು ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ see more in account center ಅಂತ ಇದೆಯಲ್ಲ, ಸೊ ಈ ಥರ ಒಂದು ಆಪ್ಷನ್ಸ್ ಬಂತು ಅಂದರೆ ಅದರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಅದರ ಮೇಲೆ ನೀವು ಕ್ಲಿಕ್ಕನ್ನು ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಹಲವಾರು ಆಪ್ಷನ್ಸ್ಗಳು ಬರ್ತವೆ. ಸೊ ನಿಮಗೆ ಒಂದು ಫೇಸ್ಬುಕ್ಕನ್ನು ಪಾಸ್ವರ್ಡ್ನ ಚೇಂಜ್ ಮಾಡಬೇಕಲ್ಲ, ಸೊ ಇಲ್ಲಿ ಕೆಳಗಡೆ ಆಪ್ಷನ್ಸ್ ಇದೆ ನೋಡಿ, ಅಕೌಂಟ್ ಸೆಟ್ಟಿಂಗ್ಸ್ ಅಂತ. ಅದರ ಕೆಳಗಡೆ first options password and security ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ಕನ್ನು ಮಾಡಿದ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ, ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಅಂತ. ಇಲ್ಲಿ ಫಸ್ಟ್ ಆಪ್ಷನ್ಸ್ ಇದೆ ನೋಡಿ, ಚೇಂಜ್ ಪಾಸ್ವರ್ಡ್ ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಒಂದು ID ಇರುತ್ತಲ್ಲ, Facebook ID, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ನಿಮ್ಮ ಒಂದು ಪಾಸ್ವರ್ಡ್ ಚೇಂಜ್ ಮಾಡ್ಕೊಳ್ಳೋಕ್ಕೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಕರೆಂಟ್ ಪಾಸ್ವರ್ಡ್ ಅಂತ ಇದೆ, new password, retype new password ಅಂತ. ನಿಮಗೆ ಕರೆಂಟ್ ಪಾಸ್ವರ್ಡ್ ಗೊತ್ತಿದ್ರೆ ಅಂದರೆ ನೀವು ಇಲ್ಲಿ ಕರೆಂಟ್ ಪಾಸ್ವರ್ಡ್ನ ಹಾಕಿ ನ್ಯೂ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬಹುದು. ಇಲ್ಲ ನೀವು ಫಾರ್ಗೆಟ್ ಯೂಸರ್ ಆ್ಯಂಡ್ ಪಾಸ್ವರ್ಡ್, ನಿಮ್ಮ ಒಂದು ಪಾಸ್ವರ್ಡ್ ಫಾರ್ಗೆಟ್ ಮಾಡ್ಬೇಕಂದ್ರೆ ಇಲ್ಲಿ ಕೆಳಗಡೆ ಆಪ್ಷನ್ಸ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು ಪಾಸ್ವರ್ಡ್ನ ಚೇಂಜನ್ನು ಮಾಡ್ಕೋಬಹುದು. ಸೊ ನಿಮ್ಮ ಒಂದು ಕರೆಂಟ್ ಪಾಸ್ವರ್ಡ್ ಯಾವ ಒಂದು ಸೆಟ್ಟಿಂಗಲ್ಲಿ ಸೇವ್ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಮೊದಲಿಗೆ ನಿಮ್ಮ ಒಂದು ಸೆಟ್ಟಿಂಗನ್ನು ಓಪನ್ ಮಾಡ್ಕೊಳ್ಳಿ. ಸೊ ಸೆಟ್ಟಿಂಗನ್ನು ಓಪನ್ ಮಾಡ್ಕೊಂಡ ಮೇಲೆ ಇಲ್ಲಿ ಗೂಗಲ್ ಅಂತ ಇದೆಯಲ್ಲ, ಗೂಗಲ್ ಮೇಲೆ ಕ್ಲಿಕ್ ಮಾಡಿ. ಸೊ ಗೂಗಲನ್ನು ಕ್ಲಿಕ್ಕನ್ನು ಮಾಡಿದ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಕೆಳಗಡೆ ಇದೆ ನೋಡಿ, ಪಾಸ್ವರ್ಡ್ ಮ್ಯಾನೇಜರ್ ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮ್ಮ ಯಾವ ಒಂದು ಆ್ಯಪ್ ಇರುತ್ತಲ್ಲ ಅದರದ್ದೆಲ್ಲ ಇಲ್ಲಿ ಈ ಒಂದು ಪ್ಲೇಸ್ನಲ್ಲಿ ಪಾಸ್ವರ್ಡ್ ಸೇವ್ ಆಗಿರುತ್ತೆ. ಸೊ ಇಲ್ಲಿ ಇದೆ ನೋಡಿ, facebook.com ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ಅದು ಪಾಸ್ವರ್ಡ್ ಕೇಳುತ್ತೆ, ಪಾಸ್ವರ್ಡ್ ಹಾಕಿ. ಪಾಸ್ವರ್ಡ್ ಹಾಕಿದ ಮೇಲೆ ಇಲ್ಲಿ ನಿಮಗೆ ಕೇಳುತ್ತೆ ಒಂದು ನಿಮ್ಮ ಯಾವ ಒಂದು Facebook ನ ID ಇರುತ್ತಲ್ಲ, ಅದು ಇಲ್ಲಿ ಪಾಸ್ವರ್ಡ್ ಸೇವ್ ಇರುತ್ತೆ. ಸೊ ಇಲ್ಲಿ ನೀವು ಪಾಸ್ವರ್ಡನ್ನು ಸೇವನ್ನು ಮಾಡ್ಕೋಬಹುದು. ಸೊ ಇದೇ ಒಂದು ಪಾಸ್ವರ್ಡನ್ನು ನೀವು ಮತ್ತೆ ಇಲ್ಲಿ ರಿಟರ್ನ್ Facebook ನಲ್ಲಿ ಬಂದು ಇಲ್ಲಿ ಕರೆಂಟ್ ಪಾಸ್ವರ್ಡ್ ಅಂತ ನೀವು ಎಂಟರ್ನ ಮಾಡಬೇಕು. ಸೊ ನೀವು ಕರೆಂಟ್ ಪಾಸ್ವರ್ಡನ್ನು ಎಂಟರ್ ಮಾಡಿದ ಮೇಲೆ ಇಲ್ಲಿ ನೀವು ನ್ಯೂ ಪಾಸ್ವರ್ಡ್ ರೀಟೈಪ್ ನ್ಯೂ ಪಾಸ್ವರ್ಡನ್ನು ಹಾಕಿ ನ್ಯೂ ಪಾಸ್ವರ್ಡನ್ನು ಚೇಂಜ್ ಮಾಡ್ಕೋಬೋದು. ಸೊ ಈ ಥರ ಒಂದು ಕರೆಂಟ್ ಪಾಸ್ವರ್ಡ್ ನಿಮ್ಮ ಒಂದು ಸೆಟ್ಟಿಂಗ್ನಲ್ಲೇ ಇರುತ್ತೆ. ಸೊ ನೀವು ಫಾರ್ಗೆಟ್ ಪಾಸ್ವರ್ಡ್ನ ಹೊಡಿಬೇಕಾದ್ರೆ, ಅಂದರೆ ಫಾರ್ಗೆಟ್ ಪಾಸ್ವರ್ಡ್ ಮಾಡಬೇಕಂದ್ರೆ ಇಲ್ಲಿ ಕೆಳಗಡೆ ಇದೆ ನೋಡಿ, ಫಾರ್ಗೆಟ್ your password ಅಂತ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಒಂದು ಪಾಸ್ವರ್ಡ್ನ ಕೋಡ್ ಅಂತ ಅದು ಯಾವ ಒಂದು ಮೇಲ್ ಐಡಿಗೆ ಹೋಗಬೇಕಾದ್ರೆ ಈ ಒಂದು Facebook ನ ID ನಿಮ್ಮ ಒಂದು ಮೇಲ್ ID ಇರುತ್ತಲ್ಲ, Facebook ಲಿಂಕ್ ಇರುವುದು, ಆ ಒಂದು ಐಡಿಗೆ ನೀವು ಈ ಒಂದು ಕೋಡನ್ನು ಸೆಂಡ್ ಮಾಡಬಹುದು. ಸೊ ನಿಮ್ಮ ಒಂದು ಮೇಲಿಗೆ ಕೋಡ್ ಇರುತ್ತಲ್ಲ, ಅದು ಈ ಒಂದು ಕೋಡ್ 6 ಡಿಜಿಟ್ ಕೋಡ್ ಇರುತ್ತೆ. ಅದು ನಿಮ್ಮ ಒಂದು Facebook ಗೆ ಯಾವ ಒಂದು ಮೇಲ್ ID ಇರುತ್ತಲ್ಲ, ಆ ಒಂದು ಮೇಲ್ ಐಡಿಗೆ ಕೋಡ್ ಬಂದಿರುತ್ತೆ. ಸೊ ಇಲ್ಲಿದೆ ನೋಡಿ ಕೋಡು. ಈ ಒಂದು ಕೋಡನ್ನು ನೀವು ಇಲ್ಲಿ ಎಂಟರ್ನ ಮಾಡಬೇಕಾಗುತ್ತೆ. 6 ಡಿಜಿಟ್ ಕೋಡ್ ಇರುತ್ತೆ, ಅದು ಇಲ್ಲಿ ಎಂಟರ್ ಮಾಡಿ. ಸೊ ಆ ಒಂದು ಕೋಡನ್ನು ಎಂಟರ್ ಮಾಡಿದ ಮೇಲೆ ಇಲ್ಲಿ ಕಂಟಿನ್ಯೂ ಅಂತ ಇದೆಯಲ್ಲ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಸೊ ಕಂಟಿನ್ಯೂನ ಕ್ಲಿಕ್ಕನ್ನು ಮಾಡಿದ ಮೇಲೆ ಇಲ್ಲಿ ನಿಮಗೆ ಹೊಸ ಕ್ರಿಯೇಟ್ ಕೇಳುತ್ತೆ, ಪಾಸ್ವರ್ಡ್ ಚೇಂಜ್ ಮಾಡ್ಕೊ ಅಂತ. ಇಲ್ಲಿ ಒಂದು ನಿಮಗೆ ಇಷ್ಟವಾದ ಒಂದು ಪಾಸ್ವರ್ಡನ್ನು ನೀವು ಚೇಂಜನ್ನು ಮಾಡ್ಕೋಬೋದು. ಸೊ ಇಲ್ಲಿ ಮೇಲೆ ಇದೆ ನೋಡಿ, ಅದು ಪೂರ್ತಿ ಡೀಟೇಲ್ಸ್ ಓದಿ ಯಾವ ರೀತಿ ನೀವು ಪಾಸ್ವರ್ಡನ್ನು ಹಾಕಬೇಕಂತ ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಆ ರೀತಿ ಒಂದು ಕ್ರಿಯೇಟ್ ಪಾಸ್ವರ್ಡನ್ನು ಮಾಡಿ ನಿಮ್ಮ ಒಂದು ಪಾಸ್ವರ್ಡನ್ನು ಚೇಂಜ್ ಮಾಡ್ಕೊಳ್ಳಿ. ಸೊ ಪಾಸ್ವರ್ಡನ್ನು ಎಂಟರ್ ಮಾಡಿದ ಮೇಲೆ ಇಲ್ಲಿ ಬಾಕ್ಸ್ ಇದೆಯಲ್ಲ, ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ಕನ್ನು ಮಾಡಿದ ಮೇಲೆ ಇಲ್ಲಿ ನೆಕ್ಸ್ಟ್ ಬಟನ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ನಿಮ್ಮ ಒಂದು ಪಾಸ್ವರ್ಡ್, Facebook ಕಿನ ಪಾಸ್ವರ್ಡ್ ಚೇಂಜ್ ಆಯಿತು. ಸೊ ಇದೇ ರೀತಿ ನೀವು ಒಂದು ಪಾಸ್ವರ್ಡನ್ನು ಚೇಂಜ್ ಮಾಡಬೇಕಂದ್ರೆ ಇಲ್ಲಿ ನಿಮ್ಮ ಒಂದು ಪಾಸ್ವರ್ಡ್ ಚೇಂಜ್ ಆಗಿರುತ್ತೆ. ಸೊ ಆ ಒಂದು ಪಾಸ್ವರ್ಡ್ ನಿಮ್ಮ ಒಂದು Facebook ಕಿಗೆ ಯಾವ ಒಂದು ಮೇಲ್ ID link ಇರುತ್ತಲ್ಲ, ಆ ಒಂದು ಮೇಲ್ ಐಡಿಗೆ ಮೆಸೇಜ್ ಬರುತ್ತೆ. ಸೊ ಇಲ್ಲಿ Facebook ದವರೇ ಕಳಿಸ್ತಾರೆ. ಇಲ್ಲಿ ಸೆಕ್ಯೂರಿಟಿ ಅಲರ್ಟ್ ಅಂತ ಇದೆಯಲ್ಲ, ಪಾಸ್ವರ್ಡ್ ಚೇಂಜ್ ಆಗಿದೆ ಅಂತ, ನಿಮ್ಮ ಒಂದು Facebook ಕಿನ ಪಾಸ್ವರ್ಡ್ ಚೇಂಜ್ ಆಗಿದೆ ಅಂತ ಒಂದು ಮೇಲ್ ಅಪ್ಡೇಟ್ ಬಂದಿದೆ. ಕನ್ಫರ್ಮ್ ಸಲುವಾಗಿ ನಿಮ್ಮ ಒಂದು ಪಾಸ್ವರ್ಡ್ ಚೇಂಜ್ ಆಗಿದೆ ಅಂತ ಮೇಲಿಗೆ ಒಂದು ಮೆಸೇಜ್ ಬರುತ್ತೆ. ಸೊ ಈ ರೀತಿ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದರೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ thank you ಅಂತ ಹಾಕಿ. ಇನ್ನೂ ಹೆಚ್ಚಿನ ವಿಡಿಯೋಗಳಲ್ಲಿ ಹಾಕುವಂಥ ಒಂದು ಹುಮ್ಮಸ್ಸು ನನಗೆ ಬರುತ್ತೆ. ಸೊ ಅದರ ಸಲುವಾಗಿ thank you, ನಮಸ್ಕಾರ.